Taarak Mehta ka Ooltah Chashmah.
ಹೀಗೆ ತಿರುಗ್ತಾ ತಿರುಗ್ತಾ ನನಗೆ ಕೋಲಾಟ ಆಡೋಣ ಅಂತ ಅನ್ನಿಸ್ತಾ ಇದೆ.
ಓ ಆಂಟಿ, ಸ್ನೋ ಕೋಲಾಟ.
ಏ ಹಲೋ.
ಅಪ್ಪ, ನಿಮ್ಗ ಶಬ್ದ ಕೇಳಿಸ್ತಿದ್ಯಾ?
ಆ ಧ್ವನಿ ನನ್ ದಯಾದ Tappu.
<laughs>
Daya,
ಟಪ್ಪೂರಪ್ಪ,
Daya,
ಓ ಟಪ್ಪೂರಪ್ಪ,
Daya.
ಅಯ್ಯೋ ನನ್ ಛತ್ರಿ!
ಅಯ್ಯೋ ದೇವ್ರೇ, ಈಗ ಅದ್ಯಾರು?
ಏ ಟೀ ಅದು?
ಅದೇನ್ ಟೀ ಕಪ್ ತರನ ಕಾಣುತ್ತೆ? ಏನ್ ಹೇಳ್ತಿದ್ದೀರಾ ಅಪ್ಪ?
Tappu, Tappu.
ಓ ನೋ!
ಹಾ.
ರೈಟ್ಗೆ ಹೋಗ್ಬೇಡಿ.
ನನ್ ಚಾಕ್ಲೇಟ್.
ನನ್ಗನ್ಸುತ್ತೆ ಗೋಲಿ ಚಾಕ್ಲೇಟ್ಗೋಸ್ಕರ ಹಿಂದೆ ಬಿದ್ದಿದ್ದ ಅಂತ.
ಅಯ್ಯಯ್ಯೋ!
ಅಪ್ಪ, ರೆಡ್ ಬಟನ್ ವಾಪಸ್ ಒತ್ತಿ.
Tappu ಮಗನೇ, ಇದೇನಾಗ್ತಿದ್ಯೋ ನನಗೇನು ಗೊತ್ತಾಗ್ತಾ ಇಲ್ಲ.
ಅಪ್ಪ, ಹೆದರ್ಕೋಬೇಡಿ, ನಾನು ಬರ್ತಿದ್ದೀನಿ.
ಟಪ್ಪರಪ್ಪ.
ಈ ಐಡಿಯಾ ಸರಿ ಇದೆ.
ಏ Tappu,
ಅಯ್ಯೋ ಅಪ್ಪ, ಬರೀ ಎರಡು ಬಟನ್ ಒತ್ತಬೇಕಾಗಿತ್ತಷ್ಟೇ.
ಅಯ್ಯೋ ತಾಯಿ, ಅಣ್ಣಮ್ಮ, ನಮ್ ಕಡೆ ಅದು ಅದು ಬರ್ತಾ ಇದೆ.
ಏನ?
ಅಯ್ಯೋ ಅದೇ, ಅದನ್ನ ನಾವು ತಿಂತೀವಲ್ಲ, ಇಲ್ಲ ಅದೇ, ಅದು ತಣ್ಣಗಿರುತ್ತೆ ಮತ್ತೆ ಅಂತ ಕುಡಿಬೋದು.
ಜಿಲೇಬಿ ಪಕೋಡ. ಪಲ್ಲುಡ.
ನೀವು ಮಾತಾಡೋದೆಲ್ಲ ನಾನು ಕೇಳಿಸ್ಕೊತಿದ್ರೆ ನನಗೆ ಐಸ್ ತಿನ್ಬೇಕು ಅನಿಸ್ತಿದೆ.
ಮಂಜಿನ ಚೆಂಡು ಅದು ನಮ್ ಕಡೆನೆ ಬರ್ತಾ ಇದೆ. ಅಯ್ಯೋ ಕಾಪಾಡಿ!
ಅಯ್ಯ
ಅಪ್ಪ, ಯೆಲ್ಲೋ ಬಟನ್.
ಅಯ್ಯೋ Tappu.
ಅಪ್ಪ, ಬ್ಲೂ ಬಟನ್, ಬ್ಲೂ ಬಟನ್. ಅಪ್ಪ, ಬೇರೆ ಯಾವ ಬಟನ್ ಆದ್ರೂ ಟ್ರೈ ಮಾಡಿ.
Tappu Tappu, ಇಲ್ಲ ಇಲ್ಲಿ. ಯಾರ ಹತ್ರ ಆದ್ರೂ ಏನಾದ್ರೂ ಐಡಿಯಾ ಐತ್ಯಾ? Tappu.
ಅಪ್ಪ, ನಾನ್ ಮೂರ್ ಎಣಿಸ್ತೀನಿ, ಅವಾಗ ರೆಡ್ ಬಟನ್ ಒತ್ತಿ. 1 2 3 ಈಗ.
Tappu.
ಅಪ್ಪ, ಸ್ಪೈಡರ್.
ಎಲ್ಲಿ ಎಲ್ಲಿ?
ಅಯ್ಯೋ ಹುಡುಗ, ಅವನು ಬಟನ್ ಬಗ್ಗೆ ಮಾತಾಡ್ತಿದ್ದಾನೋ.
ಸರಿ ಅಪ್ಪಾಜಿ ಸರಿ.
ಹೇ ಹೇ.
ಭೂಮಿ ತಿರ್ಗಿಸ್ಬಿಡ್ತೀನಿ.
ಟಪ್ಪೂರಪ್ಪ.
ಅಯ್ಯೋ, ಹೆಲ್ಮೆಟ್ ತುಂಬಾ ಮಂಜೆ ತುಂಬಿಕೊಂಡಿದೆ. ಅಯ್ಯೋ ಅಯ್ಯೋ, daya daya daya.
ದಯವಿಟ್ಟು ಕ್ಷಮಿಸ್ಬಿಡಿ ಜೇಠ ಅವರೇ, ನಮ್ಮ ski ಪೋಲು ಎಕ್ಸ್ಚೇಂಜ್ ಆಗೋಗ್ಬಿಟ್ಟಿತ್ತು, ಮತ್ತೆ ನನ್ನ ಅನ್ಟೆಸ್ಟೆಡ್ ski ಎಕ್ವಿಪ್ಮೆಂಟ್ ತಮ್ಮ ಹತ್ರ ಬಂದ್ಬಿಟ್ಟಿದೆ.
ನೋ ವರಿ ಅಂಕಲ್, ನಾವ್ ಇದನ್ನ ಟೆಸ್ಟ್ ಮಾಡ್ಬಿಟ್ಟಿದೀವಿ. ಇದು ತುಂಬಾ ಸೂಪರ್ ಆಗಿ ಕೆಲಸ ಮಾಡುತ್ತೆ.
ನಮ್ಮಿಂದಾಗಿ ನಿಮ್ಮ ski ವೇಸ್ಟ್ ಆಗೋಯ್ತು. ಡಾಕ್ಟರ್ ಗುಲಾಟಿ ಮತ್ತೆ ನನ್ನ ಕಡೆಯಿಂದ ನಾನೇ ಕ್ಷಮೆ ಕೇಳ್ತಿದ್ದೀನಿ.
It is okay ಅಣ್ಣ, ನೀವು ಬೇಕಿದ್ರೆ ಕಾಸು ವಾಪಸ್ ಕೊಡ್ಬೋದು.
ಇಲ್ಲ ಇಲ್ಲ, ನಾವೇನ್ ಯೋಚನೆ ಮಾಡಿದ್ವಿ ಅಂದ್ರೆ ನಿಮಗೆ ಇನ್ನೊಂದು ರೌಂಡ್ ಕೊಡೋಣ ಅಂತ. Absolutely free. ಈಗ ಮೇಲ್ ಹೋಗೋಣವಾ?
ಮತ್ತೊಂದು ರೈಡಾ.
<laughs>